10 ದಿನಗಳ ಬಜೆಟ್ ಅಧಿವೇಶನದಲ್ಲಿ 20ರಿಂದ 25 ಗಂಟೆಗಳ ಕಾಲ ನಷ್ಟವಾಗಿದೆ. ಇದರಿಂದಾಗಿ ತೆರಿಗೆದಾರರ 57 ಕೋಟಿ ರೂಪಾಯಿ ನಷ್ಟವಾಗಿದೆ. ಜನವರಿ 28ರಂದು ಆರಂಭವಾಗಿರುವ ಬಜೆಟ್ ಅಧಿವೇಶನ ಶುಕ್ರವಾರ 10 ದಿನವನ್ನ ಪೂರ್ಣಗೊಳಿಸಿದೆ. ಸಂಸತ್ತಿನ ಅಧಿವೇಶನದ ಒಂದು ನಿಮಿಷಕ್ಕೆ 2.5 ಲಕ್ಷ ರೂಪಾಯಿ ವೆಚ್ಚವಾಗ್ತದೆ. ಸದನಗಳನ್ನ ಮಂಡಿಸದಿದ್ದರೂ ಈ ವೆಚ್ಚ ಹಾಗೆಯೇ ಇರುತ್ತೆ. ಏಕೆಂದ್ರೆ ಇದರಲ್ಲಿ ಹೈಟೆಕ್ ಸಂಸತ್ತು ಕಟ್ಟಡ ನಿರ್ವಹಣಾ ವೆಚ್ಚ, ಸಿಬ್ಬಂದಿ ವೇತನ, ಭದ್ರತೆ ಹಾಗೂ ಇನ್ನಿತರ ಹಲವು ಸವಲತ್ತುಗಳನ್ನ ಸೇರಿರುತ್ತದೆ. ರಾಜ್ಯಸಭೆ ಮತ್ತು ಲೋಕಸಭೆ ಕಾರ್ಯನಿರ್ವಹಿಸಲು ಒಂದು ನಿಮಿಷಕ್ಕೆ 2.5 ಲಕ್ಷ ರೂಪಾಯಿ, ಗಂಟೆಗೆ 1.5 ಕೋಟಿ ರೂಪಾಯಿ, ದಿನಕ್ಕೆ 9 ಕೋಟಿ ರೂಪಾಯಿ ಖರ್ಚಾಗ್ತದೆ. ಇದರಿಂದ ಈವರೆಗೆ ಆಗಿರುವ ಅಡಚಣೆಯಲ್ಲಿ ತೆರಿಗೆದಾರ ಹಣದ 57 ಕೋಟಿ ರೂಪಾಯಿ ನಷ್ಟವಾಗಿದೆ ಎಂದು ಅಂದಾಜಿಸಲಾಗಿದೆ. ಜನವರಿ 28ರಂದು ಬಜೆಟ್ ಅಧಿವೇಶನ ಪ್ರಾರಂಭವಾಗಿದ್ದು, ಲೋಕಸಭೆಯಲ್ಲಿ ಸುಮಾರು 30ರಿಂದ 35 ನಿಗದಿತ ಕೆಲಸದ ಸಮಯವನ್ನ ನೀಡಲಾಗಿದೆ. ಅದರಲ್ಲಿ 20ರಿಂದ 25 ಗಂಟೆಗಳ ಕಾಲ ಅಡಚಣೆಗಳಿಂದಾಗಿ ಕಳೆದು ಹೋಗಿದೆ. ಇದರಿಂದ 30ರಿಂದ 35 ಕೋಟಿ ರೂಪಾಯಿ ನಷ್ಟವಾಗಿದೆ. ಇನ್ನು ರಾಜ್ಯಸಭೆಯಲ್ಲಿ 12ರಿಂದ 15 ಗಂಟೆಗಳ ನಷ್ಟವಾಗಿದ್ದು, ಇದರಿಂದ 18ರಿಂದ 22 ಕೋಟಿ ರೂಪಾಯಿ ನಷ್ಟವಾಗಿದೆ. ಹೀಗಾಗಿ ಒಟ್ಟು ಎರಡು ಸದನಗಳಲ್ಲಿ ಅಡಚಣೆಗಳಿಂದ ಸರಿಸುಮಾರು 57 ಕೋಟಿ ರೂಪಾಯಿ ನಷ್ಟವಾಗಿದೆ. ಸದನಗಳ ವೆಚ್ಚವು ಹೈಟೆಕ್ ಸಂಸತ್ತಿನ ಕಟ್ಟಡದ ನಿರ್ವಹಣೆ, ಸಿಬ್ಬಂದಿ ವೇತನ, ಭದ್ರತಾ ವೆಚ್ಚಗಳು ಸೇರಿರುತ್ತವೆ.